ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, Shobhavenkat vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. 2025ರ ಅಕ್ಟೋಬರ್ 17ರಂದು ಶುಕ್ರವಾರ ತುಲಾ ಸಂಕ್ರಮಣ ಅಥವಾ ತುಲಾ ಸಂಕ್ರಾಂತಿ ಅಂತ ಕೂಡ ಕರೀತಾರೆ. ಹಾಗೆ ರಮಾ ಏಕಾದಶಿಯ ದಿನ ತುಲಾ ಸಂಕ್ರಮಣ ಬಂದಿರುವುದು ಅದರ ಶಕ್ತಿ ಅಥವಾ ಅದರ ಮಹತ್ವವನ್ನು ದುಪ್ಪಟ್ಟಾಗಿ ಮಾಡುತ್ತದೆ. ತುಲಾ ಸಂಕ್ರಮಣದ ದಿನದಂದು ಸೂರ್ಯದೇವನನ್ನು ಪೂಜಿಸುವುದರಿಂದ ಆರೋಗ್ಯದ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಹಾಗೆ ಸುಖ, ಸಂತೋಷ, ಸಮೃದ್ಧಿಯಾದ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಬಹುದು. ತುಲಾ ಸಂಕ್ರಮಣ ರಮಾ ಏಕಾದಶಿಯ ದಿನ ಬಂದಿರುವ ಕಾರಣ ಇದರ ಶಕ್ತಿ ದುಪ್ಪಟ್ಟಾಗುತ್ತದೆ. ಹಾಗೆ ರಮಾ ಏಕಾದಶಿಯ ಬಗ್ಗೆ ಕೂಡ ತಿಳ್ಕೊಳ್ಳೋಣ. 2025ರ ತುಲಾ ಸಂಕ್ರಮಣವನ್ನು ಅಕ್ಟೋಬರ್ 17ರಂದು ಆಚರಿಸ್ತಾ ಇದ್ದೀವಿ. ಈ ದಿನ ಪೂಜೆಗೆ ಶುಭ ಮುಹೂರ್ತ ಹಾಗೆ ಪೂಜಾ ವಿಧಾನಗಳು, ತುಲಾ ಸಂಕ್ರಮಣದ ಮಹತ್ವ ಹಾಗೂ ಮಂತ್ರಗಳನ್ನು ತಿಳಿಯೋಣ. ಸೂರ್ಯದೇವನು ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶಿಸುವ ದಿನವನ್ನು ನಾವು ತುಲಾ ಸಂಕ್ರಮಣ ಅಥವಾ ತುಲಾ ಸಂಕ್ರಾಂತಿ ಎಂದು ಆಚರಿಸುತ್ತೇವೆ. 2025ರ ತುಲಾ ಸಂಕ್ರಮಣ ಅಥವಾ ತುಲಾ ಸಂಕ್ರಾಂತಿಯನ್ನು ಅಕ್ಟೋಬರ್ 17ರಂದು ಶುಕ್ರವಾರದ ದಿನ ಆಚರಿಸುವುದು. ಸೂರ್ಯದೇವನು ತುಲಾ ಸಂಕ್ರಾಂತಿಗೆ ಪ್ರವೇಶ ಮಾಡುವುದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸುತ್ತೇವೆ. ಈ ದಿನವು ಶರತ್ಕಾಲದ ಆರಂಭವನ್ನು ಸೂಚಿಸುತ್ತದೆ. ಹವಾಮಾನ ಮತ್ತು ಗ್ರಹಗಳ ಶಕ್ತಿಗಳಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಸೂಚಿಸುತ್ತದೆ ಎಂದು ಹೇಳಬಹುದು. ಇನ್ನು ಸನಾತನ ಧರ್ಮದಲ್ಲಿ ಸೂರ್ಯನ ಸ್ಥಾನ ಬದಲಾವಣೆಗೆ ಮಹತ್ತರವಾದ ಸ್ಥಾನವನ್ನು ನೀಡಲಾಗಿದೆ. ಹಾಗೆ 2025ರ ತುಲಾ ಸಂಕ್ರಾಂತಿಯು ಶುಕ್ರವಾರದ ದಿನದಂದು ಮತ್ತು ಏಕಾದಶಿಯ ದಿನದಂದು ಬಂದಿರುವುದರಿಂದ ಇದರ ಮಹತ್ವ ದುಪ್ಪಟ್ಟಾಗುತ್ತದೆ. ತುಲಸಂಕ್ರಮಣ ಅಥವಾ ತುಲಸಂಕ್ರಾಂತಿ 2025ರ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲನೆಯದು ತುಲಸಂಕ್ರಮಣ 2025ರ ಶುಭ ಮುಹೂರ್ತದ ಬಗ್ಗೆ ತಿಳಿಯೋಣ. ತುಲಸಂಕ್ರಮಣದ ದಿನಾಂಕ 2025ರ ಅಕ್ಟೋಬರ್ 17 ಶುಕ್ರವಾರ. ಪುಣ್ಯಕಾಲ ಬೆಳಿಗ್ಗೆ 10:05ರಿಂದ ಸಂಜೆ 5:43ರವರೆಗೆ. ಮಹಾಪುಣ್ಯಕಾಲ ಮಧ್ಯಾಹ್ನ 12ರಿಂದ ಮಧ್ಯಾಹ್ನ 3:48ರವರೆಗೆ. ತುಲಾ ಸಂಕ್ರಾಂತಿಯ ಧಾರ್ಮಿಕ ಮಹತ್ವದ ಬಗ್ಗೆ ತಿಳಿಯಲೇಬೇಕು. ಹಿಂದೂ ಧರ್ಮದಲ್ಲಿ ಸಂಕ್ರಾಂತಿಯು ಸೂರ್ಯನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪರಿವರ್ತನೆಯಾಗುವುದನ್ನು ಸೂಚಿಸುತ್ತದೆ. ಒಂದು ವರ್ಷದಲ್ಲಿ 12 ಸಂಕ್ರಾಂತಿಗಳಿವೆ. ಅವುಗಳಲ್ಲಿ ತುಲಾ ಸಂಕ್ರಾಂತಿಯನ್ನು ವಿಶೇಷವಾಗಿ ಫಲಪ್ರದವೆಂದು ಪರಿಗಣಿಸುತ್ತೇವೆ. ಈ ದಿನ ಸೂರ್ಯದೇವರು ತುಲಾ ರಾಶಿಗೆ ಪ್ರವೇಶಿಸುತ್ತಾರೆ. ಅಲ್ಲಿ ಅವರು ಶನಿಯ ಮನೆಯಲ್ಲಿ ವಾಸಿಸುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಹೇಳಬೇಕಂದ್ರೆ ಈ ಸಮಯ ಕರ್ಮ, ನ್ಯಾಯ, ಸಮತೋಲನ ಮತ್ತು ಸೌಂದರ್ಯವನ್ನು ಸಾಂಕೇತಿಸುತ್ತದೆ.
ತುಲಾ ಸಂಕ್ರಾಂತಿಯ ದಿನದಂದು ದಾನ, ಜಪ, ನದಿಯ ಸ್ನಾನ ಮತ್ತು ತಪಸ್ಸುಗಳನ್ನು ಮಾಡುವುದರಿಂದ ಒಬ್ಬರ ಜೀವನದಿಂದ ಪಾಪಗಳನ್ನು ಕಳೆಯುತ್ತದೆ, ಸಂತೋಷ ಮತ್ತು ಸಮೃದ್ಧಿಯು ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೆ ತುಲಾ ಸಂಕ್ರಮಣ ಪೂಜಾ ವಿಧಾನವನ್ನು ತಿಳಿಯೋಣ. ಸೂರ್ಯೋದಯಕ್ಕೆ ಮೊದಲು ಎಚ್ಚರಗೊಂಡು ಪವಿತ್ರ ನದಿಯಲ್ಲಿ ಅಥವಾ ಮನೆಯಲ್ಲೇನಾದರೂ ಗಂಗಾಜಲವನ್ನು ಸ್ನಾನ ಮಾಡಿದರೆ ಈ ಗಂಗಾಜಲವನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ. ಶುದ್ಧರಾದ ಬಳಿಕ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಆ ನೀರಿಗೆ ಕೆಂಪು ಹೂವುಗಳನ್ನು ಮತ್ತು ಅಕ್ಕಿ, ಧಾನ್ಯ ಮತ್ತು ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಉದಯಿಸುತ್ತಿರುವ ಸೂರ್ಯನಿಗೆ ಅರ್ಪಿಸಿ. ಅಂದರೆ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸುವಾಗ ಅಥವಾ ಅರ್ಘ್ಯವನ್ನು ಅರ್ಪಿಸಿದ ನಂತರ ಸೂರ್ಯ ಮಂತ್ರವನ್ನು ಕನಿಷ್ಠ 108 ಬಾರಿಯಾದರೂ ಪಠಿಸಲೇಬೇಕು. ಈ ದಿನ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಆಹಾರ, ಬಟ್ಟೆ, ಬೆಲ್ಲ, ತಾಮ್ರ ಅಥವಾ ಕೆಂಪು ಬಣ್ಣದ ವಸ್ತುಗಳನ್ನು ದಾನ ಮಾಡಿ. ಈ ದಿನ ಸೂರ್ಯದೇವನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಉಪವಾಸ ವ್ರತವನ್ನು ಮಾಡುವುದು ಶುಭವೆಂದು ಹೇಳಲಾಗುವುದು. ಹಾಗೆ ಪೂಜೆಯ ನಂತರ ಬೆಲ್ಲ ಮತ್ತು ಅಕ್ಕಿಯಿಂದ ಮಾಡಿದ ಸಿಹಿಯನ್ನು ನೈವೇದ್ಯವಾಗಿ ಅರ್ಪಿಸುವುದು ಒಳ್ಳೆಯದು. ತುಲಾ ಸಂಕ್ರಮಣದ ಮಂತ್ರಗಳನ್ನು ತಿಳಿಯೋಣ. ಯಶಸ್ಸು ಮತ್ತು ಶಕ್ತಿಗಾಗಿ ಸೂರ್ಯ ಬೀಜ ಮಂತ್ರವನ್ನು ಹೇಳಲೇಬೇಕು, ಅಂದರೆ ಪಠಿಸಲೇಬೇಕು. ಇನ್ನು ಸೂರ್ಯ ಗಾಯತ್ರಿ ಮಂತ್ರವನ್ನು ಓದೋಣ ಅಥವಾ ಪಠಿಸೋಣ. ಓಂ ಭಾಸ್ಕರಾಯ ವಿದ್ಮಹೇ ಮಹಾತೇಜಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಸೂರ್ಯ ಅರ್ಘ್ಯ ಮಂತ್ರ ಇದು. ಓಂ ಋಣೀಂ ಸೂರ್ಯಾಯ ನಮಃ. ಇನ್ನು ಸೂರ್ಯ ಸಂಕ್ರಮಣದಂದು ಆದಿತ್ಯ ಹೃದಯ ಸ್ತೋತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಸ್ತೋತ್ರ ಇದು. ತುಲಾ ಸಂಕ್ರಮಣದಂದು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಲೇಬೇಕು. ತುಲಾ ಸಂಕ್ರಾಂತಿಯಂದು ಸ್ನಾನ ಮಾಡಿದ ನಂತರ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ನಂಬಿಕೆಯ ಪ್ರಕಾರ ಯುದ್ಧದಲ್ಲಿ ಗೆಲುವು ಸಾಧಿಸಲು ಭಗವಾನ್ ರಾಮನು ಈ ಸ್ತೋತ್ರವನ್ನು ಪಠಿಸಿದರು ಎಂದು ಹೇಳಲಾಗುತ್ತದೆ. ಹಾಗೆ ಇದನ್ನು ಪಠಿಸುವುದರಿಂದ ಶತ್ರುಗಳು ಅಡೆತಡೆಗಳನ್ನು ಅಥವಾ ಭಯ ಮತ್ತು ಹತಾಶೆಗಳನ್ನು ದೂರ ಮಾಡಿಕೊಳ್ಳಬಹುದು. ತುಲಾ ಸಂಕ್ರಮಣ ಅಥವಾ ತುಲಾ ಸಂಕ್ರಾಂತಿಯ ದಿನದಂದು ಸೂರ್ಯದೇವರನ್ನು ಪೂಜಿಸುವುದರಿಂದ ಆರೋಗ್ಯದ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಸುಖ, ಸಂತೋಷ ಮತ್ತು ಸಮೃದ್ಧಯುತವಾದ ಜೀವನವನ್ನು ನಿಮ್ಮದಾಗಿಸಿಕೊಳ್ಳಬಹುದು. ನಾವು ಇಷ್ಟು ಹೊತ್ತು ತುಲಾ ಸಂಕ್ರಮಣದ ಮಹತ್ವದ ಬಗ್ಗೆ ತಿಳ್ಕೊಂಡ್ವಿ. ಈಗ ರಾಮ ಏಕಾದಶಿಯ ಬಗ್ಗೆ ತಿಳ್ಕೊಳ್ಳೋಣ. ಈ ವರ್ಷ ರಾಮ ಏಕಾದಶಿ ಯಾವಾಗ ಬರುತ್ತದೆ? ವೈದಿಕ ಕ್ಯಾಲೆಂಡರ್ನ ಪ್ರಕಾರ ಹೇಳಬೇಕು ಅಂತಂದರೆ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಕತ್ತಲೆಯ 15 ದಿನ ಅಂತ. ಏಕಾದಶಿಯ ತಿಥಿ ಅಕ್ಟೋಬರ್ 16ರಿಂದ ಬೆಳಿಗ್ಗೆ 10:35ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿ ಅಕ್ಟೋಬರ್ 17ರಂದು ಬೆಳಿಗ್ಗೆ 11:12ಕ್ಕೆ ಕೊನೆಗೊಳ್ಳುತ್ತದೆ. ಸನಾತನ ಧರ್ಮದಲ್ಲಿ ಪ್ರದೋಷ ವ್ರತ ಮತ್ತು ರಾತ್ರಿ ಪೂಜೆಯನ್ನು ಹೊರತುಪಡಿಸಿ ಎಲ್ಲ ಹಬ್ಬಗಳಿಗೆ ತಿಥಿಯನ್ನು ಸೂರ್ಯೋದಯದಿಂದ ಲೆಕ್ಕ ಹಾಕಲಾಗುತ್ತದೆ. ಆದ್ದರಿಂದ ಅಕ್ಟೋಬರ್ 17ರ ಶನಿವಾರ ರಾತ್ರಿ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ರಾಮ ಏಕಾದಶಿಯ ಪಾರಣ ಸಮಯವನ್ನು ತಿಳಿಯೋಣ. 2025ರ ಅಕ್ಟೋಬರ್ 17ರ ಶನಿವಾರ ರಾಮ ಏಕಾದಶಿ ಉಪವಾಸವನ್ನು ಆಚರಿಸಲಾಗುತ್ತದೆ. ಅಕ್ಟೋಬರ್ 18ರ ಗುರುವಾರ ಪಾರಣ ಅಂದರೆ ರಾಮ ಏಕಾದಶಿಯ ಉಪವಾಸದ ವಿರಾಮ ಆಚರಿಸಲಾಗುತ್ತದೆ ಅಲ್ವಾ. ಅಕ್ಟೋಬರ್ 18ರಂದು ಬೆಳಗ್ಗೆ 6:24ರಿಂದ 8:41ರವರೆಗೆ ಪಾರಣ ಅಂದರೆ ರಾಮ ಏಕಾದಶಿ ಉಪವಾಸದ ವಿರಾಮವನ್ನು ಮಾಡಲಾಗುತ್ತದೆ. ಇನ್ನು ಸೂರ್ಯೋದಯ ಬೆಳಿಗ್ಗೆ 6:23ರಿಂದ ಸೂರ್ಯಾಸ್ತವಾಗುವುದು ಸಂಜೆ 5:49ಕ್ಕೆ. ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ 4:43ರಿಂದ 5:33ರವರೆಗೆ ಇರುತ್ತೆ. ಇನ್ನು ವಿಜಯ ಮುಹೂರ್ತ ಹೇಳಬೇಕಂದ್ರೆ ಮಧ್ಯಾಹ್ನ 2:01ರಿಂದ ಮಧ್ಯಾಹ್ನ 2:46ರವರೆಗೆ. ಸಂಜೆ ಸಮಯ ಮಧ್ಯಾಹ್ನ 5:49ರಿಂದ ಮಧ್ಯಾಹ್ನ 6:14ರವರೆಗೆ. ಇನ್ನು ನಿಶ್ಚಿತ ಮುಹೂರ್ತ ಹೇಳಬೇಕು ಅಂತಂದರೆ ನಿಶ್ಚಿತ ಮುಹೂರ್ತ ರಾತ್ರಿ 11:41ರಿಂದ ರಾತ್ರಿ 12:30ರವರೆಗೆ. ರಾಮ ಏಕಾದಶಿಯ ಮಹತ್ವವನ್ನು ತಿಳಿಯೋಣ. ರಾಮ ಏಕಾದಶಿಯಂದು ಉಪವಾಸ ಆಚರಿಸುವುದು ಮತ್ತು ವಿಷ್ಣುವಿನ ಪೂಜೆ ಮಾಡುವುದರಿಂದ ಅತ್ಯಂತ ಗಂಭೀರ ಪಾಪಗಳನ್ನು ನಿವಾರಿಸಬಹುದು ಎಂದು ಹೇಳಲಾಗಿದೆ. ರಾಮ ಏಕಾದಶಿಯ ಕಥೆಯನ್ನು ಕೇಳುವುದು ಅಥವಾ ಓದುವುದರಿಂದ ಸಹ ಎಲ್ಲ ಪಾಪಗಳು ನಿವಾರಣೆಯಾಗುತ್ತದೆ. ಜೀವನದ ಕೊನೆಯಲ್ಲಿ ಈ ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಸ್ವರ್ಗವನ್ನು ಪಡೆಯುತ್ತಾನೆ ಅನ್ನೋ ನಂಬಿಕೆ. ಇನ್ನು ಏಕಾದಶಿಯ ವ್ರತ ಮಾಡುವುದರ ಪ್ರಯೋಜನಗಳನ್ನ ತಿಳಿಯೋಣ. ಹಿಂದೂಗಳಿಗೆ ಏಕಾದಶಿ ವ್ರತ ಮುಖ್ಯವಾದದ್ದು. ಪ್ರತಿ ತಿಂಗಳು 2 ಏಕಾದಶಿಗಳು ಬರುತ್ತದೆ, ಈಗಾಗಲೇ ಎಲ್ಲರಿಗೂ ಗೊತ್ತು. ಮೊದಲನೆಯದು ಕೃಷ್ಣ ಪಕ್ಷದ ಸಮಯದಲ್ಲಿ ಮತ್ತು ಎರಡನೆಯದು ಶುಕ್ಲ ಪಕ್ಷದ ಸಮಯದಲ್ಲಿ. ಏಕಾದಶಿ ಉಪವಾಸವನ್ನು ವಿಷ್ಣುವಿಗೆ ಅರ್ಪಿಸಲಾಗಿದೆ ಅಲ್ವಾ. ಈ ದಿನದಂದು ಭಕ್ತರು ಉಪವಾಸವನ್ನು ಆಚರಿಸ್ತಾರೆ ಮತ್ತು ವಿಷ್ಣುವಿನ ಗೌರವಾರ್ಥವಾಗಿ ಪ್ರಾರ್ಥನೆ ಮತ್ತು ಆಚರಣೆಯನ್ನು ಮಾಡ್ತೀವಿ. ಈ ಉಪವಾಸವು ಅನೇಕ ಪ್ರಯೋಜನಗಳನ್ನು ಹೊಂದಿದೆ ಮತ್ತು ವಿಷ್ಣುವಿನ ಅನುಯಾಯಿಗಳನ್ನು ಇದನ್ನು ಆಚರಿಸ್ತಾರೆ. ಏಕಾದಶಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಫಲಪ್ರದವಾದ ಉಪವಾಸಗಳಲ್ಲಿ ಒಂದಾಗಿದೆ. ಏಕಾದಶಿ ಉಪವಾಸದ ಪ್ರಯೋಜನಗಳು ನಿಮಗೆ ಶಾಂತಿ, ಸಾಮರಸ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ.
ರಾಮ ಏಕಾದಶಿಯ ಉಪವಾಸವನ್ನು ಆಚರಿಸಿ ವಿಷ್ಣುವಿನ ಪೂಜೆಯನ್ನು ಮಾಡಿ ಪಾಪಗಳಿಂದ ಮುಕ್ತಿ ಹೊಂದೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.